ಇಲ್ಲಿಂದ ಸ್ಟಾರ್ಟ್ ನೋಡಿ ಸ್ನೇಹಿತರೆ ಸ್ಟ್ರೀಟ್ ಅಂಗಡಿಗಳು. ದ್ಯಾಮವ್ವನ ಜಾತ್ರೆ ಅಂದ್ರೆ ಭಾರಿ ಮಸ್ತ್ ಆಕತ್ ಸ್ನೇಹಿತರೆ ಎಕ್ದಮ್. ಐತ್ಲಾ ಸಾತ್ನಳ್ಳಿಯ ಗ್ರಾಮದೇವಿ ಜಾತ್ರೆ ನೋಡ್ರಿ ಹೆಂಗ್ ಮಾಡ್ಯಾರ. ಹಿಂದ್ ಎಂಟ್ರೆನ್ಸಿಗನ ಹಿಂಗಾಗೈತಿ ಈಗ. ಇದು ಸಾತ್ನಳ್ಳಿ ಊರಿದೆ, ಸಾತ್ನಳ್ಳಿ ಗ್ರಾಮ ಇವೆಲ್ಲ ನೋಡ್ರಿ. ದ್ಯಾಮವ್ವ ದುರ್ಗ ಎರಡು ಅದಾವ ಏನ್ರಿ? ಒಂದ ರೀ?
ಒಂದೇ ರೀ.
ಒಂದ ದ್ಯಾಮವ್ವ ಒಂದ. ಇವತ್ ಲಾಸ್ಟ್ honnata?
ಹಾ, ಇವತ್ತು ಲಾಸ್ಟ್.
ಚಲೋ. ಅಲ್ಲ, ಇಲ್ಲಿ ದಿನ honnata ದಿನ ಕುರಿ ಏನ ಹೆಂಗ್ರಿ ಇದು?
ಹಾ, ಕುರಿ ದಿನ ಹೊಡ್ಯಾತಾರ ದೇವ್ರ.
ಹೆಂಗದ?
ದಿನ ಏಳೋ ಮೊದ್ಲೇ ಹೇಳ್ರಿ ದೆಮವ್ವ.
ಹೌದಾ?
ದಿನ ಒಂದೊಂದು ಬೇಕು, ಎಷ್ಟು ದಿನ honnata ಇರ್ತೈತೆ ಅಷ್ಟು ದಿನ ಒಂದೊಂದು ಕುರಿ ಬೇಕ್ರಿ.
ಈ ಊರಾಗ ಅಷ್ಟ ಹಂಗೈತದ ಸ್ನೇಹಿತರೆ ನೋಡ್ರಿ.
ಬೇರೆ ಕಡೆ ಎಲ್ಲ ಠೇರ್ದಾಗಿದ್ರ ಅಷ್ಟೇ ರೀ.
ಹಾ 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 ದೇವರ ಇಲ್ಲಿ ಬರ್ತೈತೆ ಸ್ನೇಹಿತರ. ಇಲ್ಲಿ ಹಾಸ್ಯಾರ ನೋಡ್ರಿ ಈಗ. ಸ್ನೇಹಿತರೆ, ಇದೆಲ್ಲ ಸಾತ್ನಳ್ಳಿ ಗ್ರಾಮ ನೋಡ್ರಿ. ನೋಡ್ರಿ ಇಲ್ಲಿ ಬರಗೋಡ್ದ ಎಂಟ್ರೆನ್ಸ್ ನಮ್ಮ ಆಕಾರ ಹೆಂಗ್ ಮಾಡ್ಯಾರ ನೋಡ್ರಿ ಸ್ನೇಹಿತರೆ. ಎಲ್ಲಾರು ಮೇನ್ ಎಂಟ್ರೆನ್ಸ್ ನೋಡ್ರಿ ಇದು. ಹಿಂಗ್ ಹೋಗಿ ಹಂಗ್ ಬರೋದು ಸ್ನೇಹಿತರೆ. ಈಗ ದೇವ್ರ ಬಂದ್ ನೋಡ್ರಿ, ಬರೋದ ನೋಡ್ ಸ್ನೇಹಿತರೆ. ಈ ಊರೊಳಗ ದ್ಯಾಮವ್ವ ದುರ್ಗವ್ವ ಇಲ್ಲ ಅಂತ ದ್ಯಾಮವ್ವ ಅಷ್ಟ ನೋಡ್ರಿ. ಅದ್ರ ಮೂರ್ ದಿನದ honnata. ದೇವರ ಈಗ ಈ ಕಡೆಯಿಂದ ಹಿಂಗ್ ರೈಟಿಗೆ ಹೋಗೈತೆ ಸ್ನೇಹಿತರೆ. ಜನ ಎಲ್ಲ ಮೂವ್ ಆಗತ್ತಾರ ನೋಡ್ರಿ ಈ ಕಡೆ.
ಮತ್ತೆ ಈ ಕಡೆ ಬರ್ತೈತ್ಲ, ಹಿಂಗ್ ಹೋಗಿ ಈ ಕಡೆ ಬರ್ತೈತಿ. ಇವತ್ ಲಾಸ್ಟ್ ಐತ ಕಡೆ ದಿವಸ. ಎಷ್ಟು ಗಂಟೆ ಮಟ್ಟ ಐತಿ? ಈಗ ಮತ್ ಕುಂದಿರ್ತೈತಿ ದೇವ್ರ. ಮಧ್ಯಾಹ್ನ ಕುಂತ ಮತ್ ಸಂಜೆ ಕಡೆ ಚಾಲು ಆಕೈತಿ. ಆಮೇಲೆ ಇದ ಇದು ದಿವ್ಸ ಈಗ ಇಲ್ಲ ನೋಡ್ರಿ ಜನ. ಜನ ಎಲ್ಲ ಈಗ ದೇವರಿಂದ ಹೊಂಟ್ರ ಸ್ನೇಹಿತರು. ಹಿಂಗ್ ಹೋಗಿ ಹಿಂಗ್ ಬಂದ್ವಿ. ವೇಟ್ ಮಾಡತ್ತಾರ ದೇವ್ರ. ಇದೇನಂತ ಈ ಕಡೆದೊಂದು ಓಣಿ ಹೋಗೈತಿ, ಇದು ಈ ಸೈಡಿಂದ ಒಂದು ಓಣಿ ಹೋಗೈತಿ ಈ ಕಡೆ ಒಂದ್. ನೋಡ್ರಿ ಸ್ನೇಹಿತರ, ಫುಲ್ ಜನ ದೇವಿಯಿಂದ ದೇವ್ರೆಲ್ಲ ಹೋಗ್ತೈತಿ, ಊರನ್ ಮಂದಿ ಎಲ್ಲ ಅಲ್ಲೇ ಹೋಗ್ತಾರ ಸ್ನೇಹಿತರ. ಈಗ ಅಲ್ಲಿ ಹೊಂಟೈತ್ ನೋಡ್ರಿ ದೇವ್ರಿಗೆ, ಅಲ್ಲಿ ಹೊಂಟೈತ್ ನೋಡ್ರಿ ದೇವ್ರಿಗೆ. ನೋಡ್ರಿ.
ಎಲ್ಲ ಓಣಿ ಕಂಪ್ಲೀಟ್ ಆದವ್ರಿ ಈಗ, ಎಲ್ಲಾ ಓಣಿ ಮುಗ್ದು. ಈ ಸಲ ಏನ್ರ ಹೇಳಿದ್ದಕ್ಕೆ ಹೆಂಗ್ ಮಾಡತ್ತಾರ? ಮೊದ್ಲಿಂದ ಐತ್ರಿ ಇದು ಹಂಗ.
ಏ ಪೈಲ ಇಲ್ರಿ ಅದ.
ಹೌದಿಲ್ರಿ? ಇಲ್ಲ ಅದ ನಾವು ಹೋಸ ಎಲ್ಲೂ ಹಂಗ ಇಲ್ಲ ಆಕ್ಚುಲಿ ಅದ.
ಆಕ್ಚುಲಿ ಇವತ್ ಮಾಡೋದ ಬ್ಯಾಟಿ.
ಹಾ, ಕಡಿ ದಿವ್ಸ ಏನ್ honnata ಆಕೇತಲ್ಲ ಅವತ್ತ ನೋಡೋದು. ಹ್ಮ್
ಸೋಮವಾರದಿಂದ ಚಾಲೂನ ಮಾಡ್ಬೇಕಿದೆ.
ಅಲ್ಲ, ಒಂದ್ ಒಂದ್ ನನಗ ಕುರಿ ಆಗ್ಯಾವ ಅನ್ನತ್ತಾರ. ಜಾತ್ರೆ ಚಾಲೂ ಆಗೈತಿ, ಸೋಮವಾರ ಚಾಲೂ ಆಗೈತಿ.
ಸೋಮವಾರದಿಂದ ಚಾಲೂನ ಅದಾವ್ರಿ ಕುರಿ.
ಹಾ, ಅದೊಂದು ಸ್ನೇಹಿತರೆ ನೋಡ್ರಿ, ಜನ ವೇಟ್ ಮಾಡತ್ತಾರ. ಈಗ ಮತ್ ಹಿಂಗ ಬರ್ತೈತೇನ್ರಿ ಅಲ್ಲಿ ಮುಂದ್ ಓಣಿ ಐತ ಮತ್ತ? ಅಲ್ಲ, ಒಂದ್ ಕಡೆ ಪಾಸ್ ಆದ್ರು ಆತ.
ಆ ಕಡೆ ಹೋದ.
ಮತ್ ಯಾವ ಮನಿಗಿನಿ ಟಚ್ ಮಾಡಿಲ್ರಿ? ಇಲ್ಲೇನ್ ಅಂತದ್ ಇದಾಗಿಲ್ಲ. ಕಾಳಿನ ಕೊಪ್ನ್ಯಾಗ ಆಗಿತ್ತಲ್ಲ ಹಂಗದು ಏನಾಗಿಲ್ಲ.
ಕಾಳಿನ ಕೊಪ್ಪನ್ಯಾಗ ಆಗಿದ್ರ ಒಬ್ರು ಮನಿ ಒಬ್ರು ಮನಿನ ಬಿಟ್ಟು ಹೋಗಿದ್ರು.
ಏ ಕಾಳಿನ ಕೊಪ್ನ್ಯಾಗ ಅದೊಂದ್ ಆತ ನೀರ್ನ್ಯಾಗ ಹೋಗಿತ್ತಲ್ರಿ ದೇವರಲ್ಲಿ. ದ್ಯಾಮೋದುರ್ಗ ಇಬ್ರು ಇದ್ರಿ ಇಲ್ರಿ? ದ್ಯಾಮೋದುರ್ಗ ಇದ್ರಿ ಇಬ್ರು ಇದ್ರ ಅದ ಕೆರ್ಗಾವ್ನ್ಯಾಗ.
ಯಾವ್ರಿ?
ಸ್ನೇಹಿತರ, ದೇವ್ರ ಎತ್ ನೋಡ್ರಿ ಈಗ ಅಲ್ಲಿ ಅಲ್ಲಿ ಕುಂತಿತ್ತದ, ಈಗ ಎತ್ ನೋಡ್ರಿ ದೇವ್ರ.
ಊರಂದ್ರೆ ಕಾಳಿನ ಕೊಪ್ಪನ್ಯಾಗ, ಕಾಳಿನ ಕೊಪ್ಪನ್ಯಾಗ ರೀ.
ಕಾಳಗಿನ ಗೊಬ್ನ್ಯಾಗ ಎರಡ್ ಇತ್ತಲ್ರಿ ಸ್ನೇಹಿತರ ನೋಡ್ರಿ. ಈಗ ಹಿಂಗ್ ಬರ್ಬೋದ ಅಥವಾ ಹಂಗಿಂದ ಹಂಗನು ಪಾಸ್ನೂ ಆಗ್ಬೋದು ನೋಡ್ರಿ.
ಇಬ್ರಿ.
ಏ ಆ ಕಡೆಯಿಂದ ಹಿಂಗ ಪಾಸ್ ಆತದ, ಈ ಕಡೆಯಿಂದ ಹಿಂಗ ಹೋಗ್ಬಿಟ್ಟೈತ್ರಿ ಹಿಂಗ. ಆ ಕಡೆ ದಾರಿ ಐತೆನ ಅಲ್ಲಿ ಹೋಗಾಕ? ಈ ಕಡೆಯಿಂದ ಹೋಗಾಕ್ರಿ
ಏನೈತಿ ನಮ್ಮನ್ನ ಗೊತ್ತಿಲ್ಲ.
ಹಿಂಗಾಷ್ಟ್ ಕೆಳಗ್ ಹೋಗೋಕ್ ಬರ್ತೈತ್ ಬರ್ರಿ. ಈಗ ಈ ಕಡೆ ಹಂಗಾಶ್ ಹಿಂಗ್ ಬಂದು ಬರ್ಬೋದು ಅದ ಅದಕ್ಕೆ. ಇಲ್ಲ, ಇದೆಲ್ಲ ಸಾತ್ನಳ್ಳಿ ಇವರೆಲ್ಲ ನೋಡ್ರಲ್ಲ honnata ಆಡದವ್ರ. ಅಲ್ಲಿ ಕೆಳಗನು ಬರ್ಬೋದು ಬರ್ರಿ, ಅಲ್ಲೇ ಅಲ್ಲಿ ಹೋಗೊಂಬರ್ರಿ. ನೋಡ್ರಿ ಸ್ನೇಹಿತರೆ, ಈಗ ಆ ಕಡ್ಸಿಂದ ಹಿಂಗ್ ಪಾಸ್ ಆಗೈತದ, ಹಿಂಗೂ ಬರ್ಬೋದು ಅಲ್ಲಿ. ಬಹುಶಃ ಜನ ಹೊಂಟ್ರ, ಇನ್ನೂ ಜನ ಬರ್ಬೋದು ನೋಡ್ರಿ ಸ್ನೇಹಿತರೆ. ಇಲ್ಲಿಂದ ಒಳಗ್ ಹೋದ್ ನೋಡ್ರಿ, ಇದು ಹಿಂಗಿಂದ ಹಿಂಗ್ ಬರ್ಬೋದು ಅದು. ಈ ಕಡೆಸಿಂದ ಹೆಂಗೂ ಬರ್ಬೋದು, ಈ ಕಡೆಯಿಂದ ಈ ಕಡೆನೂ ಹೋಗ್ಬೋದು, ಈ ಕಡೆಯಿಂದ ಈ ಕಡೆನೂ ಹೋಗ್ಬೋದು. ಜಾತ್ರೆ ಕಡೆ ಒಂದು ಹೋಗ್ಬರ್ ನೋಡ್ರಿ ಸ್ನೇಹಿತರೆ. ಇಲ್ಲಿಂದ ನೋಡ್ರಿ ಬೈಕ್ ತೊಗೊಂಡು ಹೋಗಂತ ನೋಡ್ರಿ, ಬಿಸಿಲೈತಿ. ದೇವ್ರ ಈ ಕಡೆ ಹೋಗೈತಿ. ಬರೋ ಮಟ ಅಂದ್ರೆ ನಾವು ಒಂದು ರೌಂಡ್ ಈ ಕಡೆ ಹಿಂಗೆ ಹೋಗಿ ಜಾತ್ರೆ ಒಳಗೆ ಹೋಗಿ ಬರಾಕ್ ಬರ್ತೈತಿ. ಓಕೆ, ಗಾಡಿ ಪಾರ್ಕಿಂಗ್. ಸ್ನೇಹಿತರೆ, ಇದು ಸಾತ್ನಳ್ಳಿಯ ಗ್ರಾಮದೇವಿ ಜಾತ್ರೆ. ಪ್ರತಿ ಹನ್ನೆರಡು ವರ್ಷಕ್ಕೆ ಒಮ್ಮೆ ಆಕೈತಿ. ಬರ್ರಿ ನೋಡ್ರಿ, ಇದೆಲ್ಲ ಸಾತ್ನಳ್ಳಿ ಗ್ರಾಮ. ಇಲ್ಲೇ ದ್ಯಾಮವ್ವ ಹೋಗೈತಿ ಈ ಸೈಡ ದೇವ್ರ. ಇದೇನೈತ್ಲ, ಇದೆಲ್ಲ ಅಂಗಡಿಗಳು ಬಂದಾವ ನೋಡ್ರಿ. ಇದ ಅರ್ಲವಾಡ ಕಡೆ ಹೋಗೋ ರೋಡ, ಇದ ಹಳಿಯಾಳ ಕಡೆ ಹೋಗೋ ರೋಡ. ಇದೇನೈತ್ಲ, ಇವೆಲ್ಲ ಅಂಗಡಿಗಳು ಬಂದಾವ ನೋಡ್ರಿ.
ಸಾಯಂಕಾಲ ಚಾಲು ಆಕೈತೆ ಸ್ನೇಹಿತರೆ. ಎಕ್ದಮ್ ಜಬರ್ದಸ್ತ್ ಜಾತ್ರೆ. ಹಿಂಗೆ ಅಂಗಡಿಗಳು ಹಚ್ಚಾರ ನೋಡ್ರಿ. ಗೇಮ ಅಂಗಡಿ ಇಷ್ಟ ರೀ ಇವ ಏನು ಮತ್ತದಾವ ಸಣ್ಣ ಜಾತ್ರೆ. ಹಾ ಅದೇ ಅದೇ ಎಲ್ಲಿ ಈ ಕಡೆ ಮುಂದದಾವೇನ್ರಿ ಇದು ಗೇಮ? ಐವತ್ತು ರೂ ಐವತ್ತು ಪ್ಲಸ್ ಐವತ್ತು ಅಂದ್ರೆ
ಐವತ್ತಕ್ಕೆ ಐವತ್ತು ಬರ್ತೈತಿ.
ಐವತ್ತು ಹಚ್ಚಿದ್ರೆ ಐವತ್ತು, ಐದು ಐವತ್ತಕ್ಕೆ ನೂರ ಐವತ್ತು.
ಐವತ್ತಕ್ಕೆ ಮುನ್ನೂರು ಬರ್ತೈತಿ.
ಹಾಂ ನೋಡಿ ಸ್ನೇಹಿತರೆ, ನೀವು ಬೇಕಾದ್ರೆ ಹಿಂಗೆ ಗೇಮ್ ಆಡ್ಬೋದಿಲ್ಲ. ಎಕ್ದಮ್ ಮಸ್ತ್ ಐತಿ ನೋಡಿ. ನಾವು ಹಿಂಗೆ ಹೋಗಿ ಹಂಗೆ ಬರೋಣ, ಎಕ್ದಮ್ ಜಬರ್ದಸ್ತ್ ಐತಿ. ಆದ್ರೆ ಸಣ್ಣ ಊರ ಸಣ್ಣ ಜಾತ್ರೆ ನೋಡ್ರಿ. ಇವೆಲ್ಲ ನೈಟ್ ಚಲೋ ಆಗ್ತಾವ ಸ್ನೇಹಿತರೆ. ಗಿರಿಗಿಟ್ಟಿ ಅದು ಎಕ್ದಮ್ ಮಸ್ತ್ ಗಿರಿಗಿಟ್ಟಿ ನೈಟ್ ಚಲೋ ಆಗ್ತಾವ ನೋಡ್ರಿ. ಫುಲ್ ಜಾಗನೂ ಅಷ್ಟಕ್ಕ ಸ್ವಲ್ಪ ಐತಿದೆ, ಅಷ್ಟ್ರೊಳಗೆ ಹಚ್ಚಾರ ಸ್ನೇಹಿತರೆ. ಯಾವ್ದು ಬೇಕಾದಾಡ್ರಿ ನೂರು ರೂಪಾಯಿ ನೋಡ್ರಿ, ಬೇಕಾದಾಡ್ರಿ ನೂರು ರೂಪಾಯಿ. ಇದು ಗೋಬಿ ಮಂಚೂರಿ ಅಂಗಡಿ, ಡೇ ನೈಟ್ ಎಲ್ಲ ಸ್ಟಾರ್ಟ್ ಐತಿ. ಇದು ಹೋಟೆಲ್ ನೋಡ್ರಿ. ಸ್ವಲ್ಪ ಅಂಗಡಿಗಳು ಬಂದವು ಸ್ನೇಹಿತರೆ, ಹಿಂಗಾಗಿ ಜನ ನೈಟ್ ಬರ್ತಾರೆ. Hello, hi guys, nice to meet again. ಯಾವಾಗ ಇವತ್ತು ಎಷ್ಟು ದಿವಸದ ಬಂದ ಚಾಲೂ ಆದಾಗಿಂದ?
ಜಾತ್ರೆ ಸ್ಟಾರ್ಟ್ಲಿಂದ
ಇವು ದಿನಾ ಕುರಿ ಹೊಡ್ಯಾತಾರಲ್ಲ ಇಲ್ಲ?
ತ್ರೀ ಮೂರು ದಿವಸ.
ಅಲ್ಲ, ಹೊನ್ನಾಟದ ದಿವಸ ಹೊಡಿಬೇಕಲ್ಲ ಲಾಸ್ಟ್ ಲಾಸ್ಟ್ ಹೊನ್ನಾಟದಾಗ ಹೊಡಿತಾರೆ ಯಾವಾಗಿದ್ರು.
ಇಲ್ಲ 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 ಸ್ವಲ್ಪ ಚೇಂಜಸ್ ಐತಿ.
ಈಗ ನೀವು ಕಾಳಗಿನ ಕೊಪ್ಪೊಳಗ್ ಮಾಡಿದ್ರಲ್ಲ, ಅಲ್ಲಿ ನೋಡಿದಿರ್ಲಿ ಇದನ್ನ ಎಗ್ರೆಸ್ ಸದ್ಯಕ್ ಮಾಡಿಲ್ಲ ನೀವು.
ಹೌದು ಹೌದು, ನಾವು ಮಾಡಿಲ್ಲ.
ದೇವರ ಇದು ರಥ ಎಳೆ ಮಠ. ಈಗ ಅಲ್ಲಿ ಇಲ್ಲೇ ದಿನ ಐತಿಲ್ಲೇ, ಡೈಲಿ ಐತಿಲ್ಲೇ.
ಹಾ, ದಿನ
ಹಾ, ಕಂಟಿನ್ಯೂ ಮೂರ್ ದಿನ.
ಕಂಟಿನ್ಯೂ ಮೂರು ದಿನ. ಇವತ್ತು ಲಾಸ್ಟ್, ಇವತ್ತು ಲಾಸ್ಟ್
ಇವತ್ ಲಾಸ್ಟ್, ಇವತ್ ಲಾಸ್ಟ್. ಜನ ಕೂಡತಾರಿಲ್ಲ ರಾತ್ರಿ? ಜನ ಕೂಡಾದೈತಿಲ್ಲ?
ಭಾಳ
ಕೂಡಾತೈತಿಲ್ಲ ಜನ? ಹಾ, ಓಕೆ ಓಕೆ ಸ್ನೇಹಿತರೆ ನೋಡ್ರಿ, ಇದೇನೈತ್ಲ ಇಲ್ಲಿಂದ ಸ್ಟಾರ್ಟ್ ನೋಡ್ರಿ.
ಮೂರು ದಿವಸ ಫುಲ್ ಇತ್ತು.
ಇದು ಇಲ್ಲಿಂದ ಸ್ಟಾರ್ಟ್ ನೋಡ್ರಿ ಸ್ನೇಹಿತರೆ, ಸ್ಟ್ರೀಟ್ ಅಂಗಡಿಗಳು, ಸಾತ್ನಳ್ಳಿಯ ಜಾತ್ರೆ ಸ್ಟ್ರೀಟ್ ಅಂಗಡಿ ಎಲ್ಲ ನೋಡ್ರಿ. ನಮಗೊಂದು ಕೊಡ್ರಿ ಕಲ್ಲಂಗಡಿ, ಹೆಂಗ್ರಿ? ನಾವು ಕೊಡ್ರಿ ಒಂದು ಸ್ನೇಹಿತರೆ, ಒಂದು ಕಲ್ಲಂಗಡಿ ತಿನ್ನೊಂದು ಬಿಸಿಲು ಭಾಳ ಐತಿ. ಹತ್ತು ರೂಪಾಯಿ ನೋಡ್ರಿ, ಬೇಕಾ ತಗೋರಿ. ನೋಡ್ರಿ ಇಲ್ಲಿಂದ ಅಂಗಡಿಗಳು ಸ್ಟಾರ್ಟ್. ರೇಟ್ಗಳೆಲ್ಲ ಫಿಕ್ಸ್ ಇಟ್ಟಾರ ಅವ್ರ. ಓಕೆ, ಓ ಒಂದು ಹೋತ. ಇಲ್ಲಿಂದ ಅಂಗಡಿ ಸ್ಟಾರ್ಟ್ ನೋಡಿ ಸ್ನೇಹಿತರೆ. ನೋಡ್ಲಿ ಎಲ್ಲ ಬಂಡೆ ಸಾಮಾನು ಅಂಗಡಿನೂ ಬಂದ ನೋಡ್ರಿ ಇಲ್ಲಿ.
ನೋಡ್ರಿ ಇವೆಲ್ಲ ಬ್ಯಾಗ್ ರೇಟ ಫಿಕ್ಸ್ ಇಟ್ಟಾರ ಸ್ನೇಹಿತರೆ. ಇಲ್ಲಿ ಏನ್ ಬೇಕಾದ್ ತಗೋರಿ ಸಿಕ್ಸ್ಟಿ, ಓನ್ಲಿ ಸಿಕ್ಸ್ಟಿ. ಇಲ್ಲಿ ಹಂಡ್ರೆಡ್, ಒನ್ ಹಂಡ್ರೆಡ್ ಅದು ತಗೋರಿ. ನೋಡ್ರಿ ಬೇಕಾದ್ ತಗೋರಿ ನೂರು ರೂಪಾಯಿ. ಇಲ್ಲೇ ಏನೈತಲ್ಲ ಈ ಅಂಗಡಿ ಒಳಗೆ ಬೇಕಾದ್ ತಗೋರಿ ಇಪ್ಪತ್ತು, ಟ್ವೆಂಟಿ. ನೋಡ್ರಿ ಈ ತರ ಎಲ್ಲ ಅಂಗಡಿ ಬಂದಿರ್ತಾವ ಸ್ನೇಹಿತರೆ ನಿಮ್ಗೆ ಜಾತ್ರೆ ಒಳಗೆ. ನೀವು ಎಂಜಾಯ್ ಮಾಡ್ಬೋದು ಏಕ್ದಮ್. ದ್ಯಾಮವ್ವನ ಜಾತ್ರೆ ಅಂದ್ರೆ ಭಾರಿ ಮಸ್ತ್ ಆಕತ್ ಸ್ನೇಹಿತರೆ, ಏಕ್ದಮ್ ಫುಲ್ ಗಿಚ್ ಜಾತ್ರೆ. ನಮ್ಮ ಹಳಿಯಾಳ ತಾಲೂಕಿನಾಗ ಬರ್ತದೆ ಸ್ನೇಹಿತರೆ ಇದು ಸಾತ್ನಳ್ಳಿ. ನೋಡ್ರಿ ನೋಡ್ರಿ ಇಲ್ಲಿಂದ ಇಲ್ಲ ಜಾಗ ಭಾಳ ಕಂಜೆಸ್ಟೆಡ್ ಐತಿ ಸ್ನೇಹಿತರೆ. ಜಾಗ ಸ್ವಲ್ಪ ದೊಡ್ಡದಿದ್ದಿದ್ರೆ ಚಲೋ ಆಗ್ತೈತಿ ಇದು. ನೋಡ್ರಿ ನೋಡ್ರಿ ಇದಾಯ್ತಲ್ಲ ರೇಟ್ ಬೋರ್ಡ್ ಕಾಣುವಲ್ತಲ್ರಿ, ಎಲ್ಲೈತಿ ನಿಮ್ದ? ಎಷ್ಟು ಅಂದ್ರಿ? ಏನ್ ಬೇರೆ ಬೇರೆ ರೇಟ್ ಇರ್ತಾವ ಇವ್ರಿ? ಹಾ ಸ್ನೇಹಿತರೆ ಇವ್ರ ನೋಡ್ರಿ, ಇವ್ರ ಕಡೆ ಗಾಗಲ, ವಾಚ, ಬೆಲ್ಟ್ ಇವೆಲ್ಲ ನೋಡ್ರಿ. ಇದ ಬಂಗಾರ ಅಂಗಡಿ ನೋಡ್ರಿ. ಈ ತರ ಹೆಂಗ್ರಿ ಇವ? ಹಾ ಯಾವ್ದೇ ತಗೋರಿ ಮೂವತ್ತು, ಯಾವ್ದೇ ತಗೋರಿ ಮೂವತ್ತು ಸ್ನೇಹಿತರೆ, ಯಾವ್ದೇ ತಗೋರಿ ಮೂವತ್ತು ನೋಡ್ರಿ. ನೋಡ್ರಿ ಯಾವ್ದು ತಗೋರಿ ಮೂವತ್ತು ರೂಪಾಯಿ. ಇದೊಂದು ಬ್ರಿಡ್ಜ್ ಮಾಡ್ಯಾರ ಸ್ನೇಹಿತರೆ, ಈಗ ಜಿಗದ್ ಹೋಗುತ್ತೆ ನಾ ಇಲ್ಲಿ. ಐಸ. ಇದೇ ನಮ್ದು ಫ್ರೆಂಡ್ ಅಂಗಡಿ. ಇಲ್ಲಿ ಬಂದ್ರೆ ಅಂದ್ರೆ ಗೋಬಿ ಗಿಬಿ ಅದು ತಿನ್ಬೋದು ನೀವು ಇಲ್ಲಿ. ಇಲ್ಲಿಂದ ಎಲ್ಲಾ ಅಂಗಡಿಗೂ ಚಾಲು ಆಗ್ತಾವ ನೋಡಿ ಸ್ನೇಹಿತರೆ. ಏನೈತ್ಲ ಸಾತ್ನಳ್ಳಿ ಗ್ರಾಮದೇವಿ ಜಾತ್ರೆ ಮಹಾದ್ವಾರ ನೋಡ್ರಿ ಇಲ್ಲ ಇಲ್ಲ ಇಲ್ಲಿಂದ ಗುಡಿಗೆ ಹೋಗೋ ದಾರಿ ಸ್ನೇಹಿತರೆ. ಸ್ನೇಹಿತರೆ ಇದ ನೋಡ್ರಿ ಮೇನ್ ದ್ವಾರ ಸಾತ್ನಳ್ಳಿ ಗ್ರಾಮದೇವಿ ಜಾತ್ರೆಗೆ ಹೋಗೋ ಗುಡಿನೂ ಇಲ್ಲೇ ಐತಂತದ. ಈ ಕಡೆ ಹೋಗೋಣ, ಈಗ ಇಲ್ಲೇ ಬರ್ಬೋದು ಈಗ ದೇವ್ರ ಈ ಕಡೆ ಒಳಗೆ ಹೋಗೈತ ಸ್ನೇಹಿತರೆ. ಈಗ ಬಂತಂದ್ರ ಇಲ್ಲಿಂದ ನೋಡ್ಕೊಂಡು ಹೋಗ್ಬೇಕು. ಇಲ್ಲೆಲ್ಲ ನಿಮ್ಗೆ ಅಂಗಡಿಗಳು ಸಿಗ್ತಾವ ಸ್ನೇಹಿತರೆ. ಇದೆಲ್ಲ ನೋಡ್ರಿ ಇಲ್ಲಿ ಹೋಗೈತಿ ದೇವ್ರಿಗೆ, ಸಾರಿ ಇಲ್ಲಿ ಹೋಗೈತಿ. ಗುಡಿಗೆ ಹೋಗ್ಬರಂಬರ್ರಿ, ಆಮೇಲೆ ದೇವ್ರ ಕಡೆ ಹೋಗಾಕ ಬರ್ತೈತೆ. ಇದೆಲ್ಲ ಸಾತ್ನಳ್ಳಿ ಗ್ರಾಮ ನೋಡ್ರಿ ಸ್ನೇಹಿತರೆ, ಇದೆಲ್ಲ ಸಾತ್ನಳ್ಳಿ ಗ್ರಾಮ. ಇದು ನೋಡ್ರಿ ಇದೇ ಇಲ್ಲ ಐತ್ ನೋಡ್ರಿ. ಇದೇನೈತ್ಲ ಇದೆಲ್ಲ ಅಲ್ಲಿ ದೇವ್ರ ಕುಂಡ್ರು ಜಾಗ, ದೇವ್ರ ಇಲ್ಲಿ ಕುಂಡ್ರು ಜಾಗ ನೋಡಿ ಸ್ನೇಹಿತರೆ. ಇದೆಲ್ಲ ಇಲ್ಲೆಲ್ಲ ದೇಣಿಗೆ ಅದು ಬರ್ಸೋದಿತ್ತಂದ್ರೆ ಇಲ್ಲಿ ಹಿರಿಯರು ಕುಂದಿರ್ತಾರ. ಇಲ್ಲಿ ದೇಣಿಗೆ ಅದು ಬರ್ಸ್ಬೋದು ನೀವು, ಇಲ್ಲಿ ದೇಣಿಗೆ ಅದು ಬರ್ಸ್ಬೋದು. ಇಲ್ಲೆಲ್ಲ ಹಿರಿಯರು ಕುಂತಾರ ನೋಡ್ರಿ. ಯಾ ಬಾತ್ ಈಗೆಲ್ಲ ಸ್ಟೇಜ್ ರೆಡಿ ಮಾಡ್ಯಾರ ನೋಡ್ರಿ. ಇಲ್ಲೇ ಬಂದು ದೇವ್ರ ಕುಂಡಿರ್ತೈತೆ ನೋಡ್ರಿ. ನಾವು ಬಂದವಲ್ಲ ಆ ಕಡ್ಸಿಂದ ನೋಡ್ರಿ ಸ್ನೇಹಿತರೆ, ಹಿಂಗ್ ಬಂದ ಹಿಂಗ್ ಬಂದ ಇದೇ ಸ್ಟೇಜ್ ರೆಡಿ ಮಾಡ್ಯಾರ ನೋಡ್ರಿ. ಇದೇನೈತ್ಲೆ ಇಲ್ಲಿ ಬಂದ್ ದೇವ್ರ ಕುಂದಿರ್ತೈತೆ ನೋಡ್ರಿ. ಇಲ್ಲೇ ಗುಡಿ ಅಜರ ಗುಡಿ ಎಲ್ಲ ಐತಿ ಇಲ್ಲಿ. ಇದ ಹೆಚ್ಚು ಕಡೆದ ಗುಡಿ ಇಲ್ಲೇ ಕುಂಡ್ರಸೋದು. ಈಗ ಇವತ್ತು ಕುಂಡಿರ್ತೈತೆ, ನಾಳೆ ರೀ ಸಂಜೆ ಕಡೆ ಅಲ್ಲ, ಇವತ್ತು ಕುಂಡ್ರಂಗಿಲ್ರಿ ಇಲ್ಲೇ. ಯಾವಾಗ ಕುಂಡಿರ್ತೈತ್ರಿ ಇಲ್ಲೇ ದೇವ್ರ? ನೀವು ಬೇರೆಯವ್ರ? ಈಗ ಇದು ತೇ ಇಲ್ಲೇ ತೇರಿಲ್ಲ, ತೇರಿಲ್ಲ, ಬರೇ honnata ಅಷ್ಟೇ. ಇಲ್ಲೇ ತೇರಿಲ್ಲ ಸ್ನೇಹಿತರ, ಬರೇ honnata ಅಷ್ಟೇ. ಮೂರ್ ದಿನ honnata, ಮೂರ್ ದಿನ honnata ಮುಗಿಸ್ಕೊಂಡ ದೇವ್ರ ಇಲ್ಲೇ ಕುಂದ್ ಬೀಳ್ತೈತ್ ನೋಡ್ರಿ. ಎಲ್ಲ ಇದನ್ನ ಹಾಕ್ಯಾರ ನೋಡ್ರಿ. ಇಲ್ಲೇ ಮೂರ್ ದಿನ honnata, ಮೂರ್ ದಿನ honnata, ತೇರಿಲ್ಲ.
ಇಲ್ಲ,
ಹಾ, ಇವತ್ ದೇವ್ರ ಇಲ್ಲಿ ಬಂದ್ ಇವತ್ ಲಾಸ್ಟ್ ಇಲ್ಲಿ ಬಂದ್ ಕುಂದಿರ್ತೈತ್ರಿ ದೇವ್ರ ಇವತ್ತ.
ಈಗ ಚಂದಿಕಲ್ಲಿ ಹೊರಗೆ ಕುಂದಿರ್ತೈತ್ರಿ ಹನುಮಂತವ್ರ ಗುಡಿ ಬಾಜು.
ಎಲ್ರಿ? ಅಲ್ಲೇ ಅಲ್ಲಿ. ಆಮೇಲೆ ನಾಳೆ?
ಅಲ್ಲಿ ಕುಂತ ಹನ್ನೆರಡು ಗಂಟೆಗೆ ತಿನ್ನಿ,
ಹಾ ರೀ. ಯಾವಾಗ ಹೋಕೆ ಸೀಮಿಗ್ರಿ?
ಹನ್ನೆರಡು ಒಂದು ಗಂಟೆ
ಇವತ್ತ ಮೂರ ದಿನ?
ಮೂರೇ ದಿವಸ.
ನಾಳೆ ಅಲ್ಲ, ಇವತ್ತ ಹೋಕೇತ್ರಿ
ಇವತ್ತು ಸಂಜೆಗೆ ಹೋಗ್ತೈತ್ರಿ.
ಹನ್ನೆರಡು ಗಂಟೆಕ.
ಹಾ, ಒಂಬತ್ತು ದಿವಸ ರಾತ್ರಿ ಇವತ್ತು.
ಹಾ ಹಾ ಆತೇನ್ರಿ ಇವತ್ತು ಲಾಸ್ಟ್ ಜಾತ್ರೆ ಇವತ್ತು. ಹೌದು ಸ್ನೇಹಿತರ, ಒಂಬತ್ತು ದಿನ ಆತ್ ನೋಡ್ರಿ ಇವತ್ತಿಗೆ. ಅದು ಲಾಸ್ಟ್ ರಾತ್ರಿ ಹನ್ನೆರಡು ಗಂಟೆಗೆ ದೇವ್ರ ಇದಕ್ಕೆ ಸೀಮಿಗೆ ಹೋಗ್ಯದಂತ ನೋಡ್ರಿ. ಚಲೋ ಮಾಡ್ಯಾರ ಎಕ್ದಮ್ ಮಸ್ತ್ ನೋಡ್ರಿ, ಚಂದ ಮಾಡ್ಯಾರ. ಇಲ್ಲೇ ತೇರ್ ಇಲ್ಲ ಅಂತ ಸ್ನೇಹಿತರ, ಮೂರ್ ದಿನ ಹೊನ್ನಾಟನ ಆಗೈತಿ ಇಲ್ಲೇ ಪೂರ್ತಿ. ಮೂರ್ ದಿನ ಪೂರ್ತಿ honnata ಮಾಡ್ಯಾರ. ಆಮೇಲೆ ಏನೈತ್ಲ, ಈಗ ಇವತ್ತ ಇದನ್ ಮಾಡ್ಕೊಂಡ honnata ಇದ್ ಮುಗಿಸ್ಕೊಂಡು ಇಲ್ಲೆಲ್ಲ ದೇವ್ರ ನಿಮಗೆ ಇವು ಸಿಗ್ತಾವ ನೋಡ್ರಿ. ಉಡಿ ತುಂಬ ವಸ್ತುಗಳೆಲ್ಲ ಸಿಗ್ತಾವ ಇಲ್ಲಿ. ಉಡಿ ತುಂಬೋರಿದ್ರೆ ತುಂಬುವ ಸ್ನೇಹಿತರೆಲ್ಲ. ಹಿಂಗ ನೋಡ್ರಿ, ಹಿಂಗೈತ್ ನೋಡ್ರಿ. ಇದ್ರ ಗೊತ್ತಾಗ ಸ್ನೇಹಿತರೆ ಯಾವ ಟೈಪ್ honnata ಆಡ್ಯಾರ ನೋಡ್ರಿ. ಫುಲ್ ಎಲ್ಲೋ ಎಲ್ಲೋ ಸಿಕ್ಕಾಪಟ್ಟಿ ಐತ್ ನೋಡ್ರಿ ಇಲ್ಲ, ಎಕ್ದಮ್ ಮಸ್ತ್. ಹಿಂದಕ್ಕೆ ಅನ್ನತೈತ್ಲ ಅಲ್ಲೇ ದೇವ್ರ ಕುಂತ ಸ್ನೇಹಿತ, ಅಲ್ಲೇ ಐತ್ ನೋಡ್ರಿ ಅಲ್ಲೇ. ಇದೇನೈತ್ಲ ಎಲ್ಲಾ ಮೇನ್ ಓಣಿ ಅಂತಾರಲ್ಲ ಹಂಗ. ಹಿಂಗೂ ಬರ್ಬೋದು ದೇವ್ರ, ಹಿಂಗೂ ಬರ್ಬೋದು, ಎರಡು ಕಡೆಯಿಂದ ಯಾವ ಕಡೆಯಿಂದ ಬರ್ತೈತಿ ಗೊತ್ತಿಲ್ಲ ಒಟ್ಟ. ಹಿಂಗೂ ಬಂತ್ ನೋಡ್ರಿ ಸ್ನೇಹಿತರ, ಅಲ್ಲೇ ಐತ್ ನೋಡ್ರಿ.
ಡೊಳ್ಳಿನವ್ರ ಅಲ್ಲಿ ಅದಾರ, ದೇವ್ರ ಇಲ್ಲ ಐತ್ ನೋಡ್ರಿ ಸ್ನೇಹಿತರೆ. ನೋಡ್ರಿ ಈ ಕಡೆಸಿಂದ ಹಂಗ ಹೋಗುಂಬರ್ರಿ, ಅಲ್ಲಿ ಇದ್ರಿಗೆ ಅಪೋಸಿಟ್ ಬರ್ತೈತೆ ಅದು. ಹೋಗೋಣ ನೋಡ್ರಿ, ಇಲ್ಲಿ ಹಿಂಗ್ ಜನ ಬರತ್ತಾರ ಈಗ. ಈ ಕಡೆಸಿಂದ ಅಲ್ಲೂ ಬರ್ಬೋದು ಸ್ನೇಹಿತರೆ. ಈಗ ಸಾತ್ನಳ್ಳಿ ಗ್ರಾಮದ ಒಂದು ಇದ್ ನೋಡಿ ಸ್ನೇಹಿತರೆ. ಯಾಕೋ ಓಡಾತಾರಲ್ಲ ಇವ್ರು, ಅದು ಬಾಂಬ್ ಹಚ್ಚಾರ. ದೇವರೆಲ್ಲ ಐತ್ ನೋಡಿ ಸ್ನೇಹಿತರೆ, ಬಾಂಬ್ ಹಚ್ಚಾತಾರ. ದೇವಿ ಇಲ್ಲಿ ಕುಂತ ನೋಡಿ ಸ್ನೇಹಿತರೆ, ಅದಕ್ಕೆ ಅಲ್ಲೇ ಬರಾಕತ್ತಿರ್ಕಿಲ್ಲ ಅದು. ಹಿಂಗದು ಕಂಬಳಿದು ಹಾಸಿರ್ತಾರೆ ನೋಡ್ರಿ. ದೇವರದು ಬಂದಿರ್ತೈತ್ ನೋಡಿ ಸ್ನೇಹಿತರೆ. ದೇವಿ ಇಲ್ಲಿ ಕುಂತ ಸ್ನೇಹಿತರೆ, ಹಿಂಗ ಮೈಯಾಗ ದೇವ್ರ ಬಂದಿರ್ತೈತ್ ನೋಡಿ ಸ್ನೇಹಿತರೆ. ಇವತ್ತ ಲಾಸ್ಟ್ ಸ್ನೇಹಿತರೆ ನೋಡ್ರಿ. ಇದೈತ್ಲ ಈಗ ಇಲ್ಲೇ ತೇರಿಲ್ಲ, ಇಲ್ಲೇ ಮೂರನೇ ದಿನದ honnata ಸ್ನೇಹಿತರೆ ನೋಡ್ರಿ. ನೋಡಿ ಸ್ನೇಹಿತರೆ, ಹಿಂಗ ಇಲ್ಲಿ ಜನ ಎಲ್ಲ ದೇವ್ರ ಹಿಂದೆ ಹೊಂಟ್ರು. ಈ ಕಡೆ ಬರಾಕ ಸ್ನೇಹಿತರೆ ಬಂತ ಈಗ ನೋಡ ಸ್ನೇಹಿತರ, ನೋಡ್ರಿ ಸ್ನೇಹಿತರ, ಹಿಂಗ್ ಜನ ಬರ್ತಾರ ನೋಡ್ರಿ ಸ್ನೇಹಿತರ. ಬಾ ಇಷ್ಟು ಬಿಸಿಲಿದ್ರು ಜನ ಮತ್ತೆ ಕಂಟಿನ್ಯೂ ಹಂಗ ದೇವ್ರಿಗೆ ಮುಗಿಸ್ತಾರ ಜನ. ಸ್ನೇಹಿತರ, ಇವರೆಲ್ಲ ನೋಡ್ರಿ ಇಲ್ಲಿ ಸಾತ್ನಳ್ಳಿ ಊರ್ನವ್ರು ನೋಡ್ರಿ ಇವರೆಲ್ಲ. ಹೆಂಗ್ ಮಜಾ ಮಾಡಿದ್ರಿ ಅಲ್ಲ? ಇಲ್ಲಿ ದಿನ honnata, ದಿನ ಕೂರಿ ಡೈಲಿ. ನೋಡ್ರಿ ಇಲ್ಲಿ ಜನ. ಈ ದೇವ್ರ ಎಲ್ಲಿ ಹೋಗಿ ಸ್ನೇಹಿತರ ಅಲ್ಲೇ ಹೋಗ್ತಾರ ಜನ ನೋಡ್ರಿ ಇಲ್ಲಿ. ಈಗ ಈ ಓನಿಗ್ನು ಹೋಗ್ಬೋದು, ಅದ್ ಹೇಳಕ್ ಬರಂಗಿಲ್ಲ. ಈ ಓನಿಗೆ ಬಂದ್ರು ಬರ್ಬೋದು. ಈಗ ಇಲ್ಲಿ ಈ ಕಡೆ ಹೋಗೈತಿ ಈಗ.